ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ ಶರಣಂ. ಈ ಒಂದು ಲೈವ್ನಲ್ಲಿ ಈ ವಿಚಾರ ಹೇಳಲಿಕ್ಕೆ ಬಹಳ ಬೇಸರ ಆಗ್ತಾ ಇದೆ, ದುಃಖ ಆಗ್ತಾ ಇದೆ. ಆದರೆ ವಿಚಾರವನ್ನು ವಿಚಾರವಾಗಿ ತಿಳಿಸಬೇಕು ಅನ್ನೋ ಒಂದು ಕಾರಣಕ್ಕಾಗಿ ತಿಳಿಸ್ತಾ ಇದ್ದೆ ಸ್ವಾಮಿ. ನಿನ್ನೆಯ ದಿನ ಆ ಒಂದು ನಮ್ಮ sabarimala ಯ ಪಾರ್ಕಿಂಗ್ ಸ್ಪಾಟ್ ಏನಿದೆ neelakkal, ಆ ಶಿವನ ಮಹಾದೇವನ ಆಲಯದಲ್ಲಿ ಆ ಒಂದು ದೇವಾಲಯದ ಪಾರ್ಕಿಂಗ್ ಆ ಒಂದು ವ್ಯವಸ್ಥೆ ಏನಿದೆ, ಆ ರಸ್ತೆಯಲ್ಲಿ ಮಲಗಿದ್ದಂತಹ ಸ್ವಾಮಿಗಳ ಆ ಒಂದು ತಂಡದಲ್ಲಿ ಆ ಒಂದು ಹಿಂಬದಿಯಿಂದ ರಿವರ್ಸ್ ತೆಗಿಬೇಕಾದ್ರೆ ವಾಹನ ಅಲ್ಲಿ ಮಲಗಿರೋರನ್ನ ಗಮನಿಸದೆ ಆ ಎರಡು ಮಕ್ಕಳ ಮೇಲೆ ವಾಹನವೊಂದು ಹರಿದು ಸ್ಥಳದಲ್ಲೇ ಒಂದು ಮಗು ಶರಣಾಗಿದೆ ಮತ್ತು ಇನ್ನೊಂದು ಮಗು ಆಸ್ಪತ್ರೆಗೆ ಸಾಗಿಸಬೇಕಾದ್ರೆ ಆ ಮಕ್ಕಳು ಅಂದರೆ ಆ ಮಗು ವಯಸ್ಸು ಸರಿ ಗೊತ್ತಿಲ್ಲ, ಈ ಒಂದು ವಿಚಾರ ಇದೆ. ಆದ್ದರಿಂದ ಆ ಆ ಎರಡೂ ಮಕ್ಕಳು ಶರಣಾಗಿದ್ದಾರೆ. ಇದು ನಮ್ಮ ಅಚಾತುರ್ಯ, ನಾವು ನಾವಾಗಿ ಮಾಡಿಕೊಂಡಂತಹ ಒಂದು ಕಹಿ ಘಟನೆಗಳಿಗೆ ನಾವೇ ಕಾರಣಕರ್ತರು ಅನ್ನೋದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸ್ವಾಮಿ. ಎಲ್ಲೆಂದರಲ್ಲಿ ತಾವು ರಸ್ತೆಯಲ್ಲಿ ಓಡಾಡುವುದಾಗಲಿ, ರಸ್ತೆಯಲ್ಲಿ ಎಲ್ಲೆಂದಲ್ಲಿ ಅಡ್ಡಾದಿಡ್ಡಿ ವಾಹನಗಳನ್ನು ನಿಲ್ಲಿಸುವುದರಿಂದ ಇಂತಹ ಎಲ್ಲ ಅಪಘಾತಗಳಿಗೆ ಕಾರಣಗಳು ನಮಗೆ ಗೊತ್ತಿದ್ದು ಗೊತ್ತಿಲ್ಲದೆ ನಾವು ಆಗ್ತಾ ಇರ್ತೀವಿ. ಮತ್ತು ವಿಶೇಷವಾಗಿ ಆ ಮಲಗುವ ತಂಗುವ ವ್ಯವಸ್ಥೆ ಎಲ್ಲಿ ಮಾಡಿರ್ತಾರೆ ಮತ್ತು ಸೂಕ್ತವಾದ ಒಂದು ಸುರಕ್ಷಿತವಾದ ಸ್ಥಳ ಅಂತ ಯಾವ್ದು ಗಮನಿಸ್ತೀರಾ ಅಲ್ಲಿ ಮಾತ್ರ ಮಲಗಿ ಸ್ವಾಮಿ. ಆ ಎಳೆ ಕಂದಮ್ಮಗಳಿಗೆ ಇಡೀ ಇನ್ನು ವಿಶ್ವವೇ ಗೊತ್ತಿರಲ್ಲ, ಇನ್ನೂ ಕೂಡ ಆ ಪ್ರಪಂಚದ ಹರಿವಿರಲ್ಲ. ಆ ಭಗವಂತನ ಸನ್ನಿಧಾನಕ್ಕೆ ಬಂದು ಸ್ವಾಮಿಯೇ ಶರಣಮಯ್ಯಪ್ಪ ಅಂತ ಹೇಳೋ ಮಕ್ಕಳನ್ನ ಆ ಪೋಷಕರು ದಣಿವಾಗಿರುತ್ತೆ, ಆ ದಣಿವನ್ನು ನಿವಾರಿಸ್ಕೋಬೇಕು. ಆ ಸಮಯದಲ್ಲಿ ಸರಿಯಾದ ಸ್ಥಳದಲ್ಲಿ ಮಲಗದಿದ್ದರೆ ಈ ಒಂದು ದುರಂತ ನಿಜಕ್ಕೂ ನಾವು ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇದು sabarimala ಯ ಈ ವರ್ಷದಲ್ಲಿ ಆ ಒಂದು ಕೆಲವೊಂದು ಕಹಿ ಘಟನೆಗಳ ಸಾಲಿಗೆ ಇದು ಸೇರುತ್ತೆ. ಆ ಕಹಿ ಘಟನೆಗಳ ಸಾಲಿಗೆ ಇದು ಸೇರುತ್ತಾದರೂ ಆ ಕಹಿ ಘಟನೆಗೆ ಕಾರಣಕರ್ತರು ನಾವೇ ಅನ್ನೋದನ್ನ ಮೊದಲು ಮನಗಾಣಬೇಕು. ಸುರಕ್ಷಿತ ಸ್ಥಳದಲ್ಲಿ ನಾವು ವಿಶ್ರಮಿಸಿದ್ದರೆ ಆ ಒಂದು ವಿಧಿಯಾಟ ಅಂತ ಹೇಳ್ತೀವಲ್ಲ, ಆ ವಿಧಿಯಾಟ ಈ ರೀತಿ ಬರ್ತಾ ಇರಲಿಲ್ಲ. ಅದನ್ನು ಗಮನಿಸಿ ದಯವಿಟ್ಟು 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 ನಿಮ್ಮ ಪಾದಕೆರೆಗೆ ಬೇಡ್ತಾ ಇದ್ದೀನಿ, ಯಾವುದೇ ಒಂದು ಸುರಕ್ಷಿತಾ ಕ್ರಮಗಳನ್ನು ದಾಟಿ ನಾವು ಬೇರೆ ಬೇರೆ ಕ್ರಮಗಳನ್ನು ಕೈಗೊಳ್ಳಬಾರದು. ಈ ಒಂದು ಸಾವು ಆ ಮಕ್ಕಳಿಗೆ ಈ ರೀತಿ ಬರಲಿಕ್ಕೆ ಕಾರಣ ನಮ್ಮ ಅಜಾಗರೂಕತೆಯೇ ಅಂದರೆ ತಪ್ಪಾಗಲಿಕ್ಕಿಲ್ಲ ಸ್ವಾಮಿ. ಯಾಕೆಂದರೆ ಆ ಒಂದು ವಾಹನದ ಸಿಬ್ಬಂದಿಗಳು ಆ ಒಂದು ಆತುರ ಆತುರದಲ್ಲಿ ವಾಹನ ತೆಗೆಯುವುದರಲ್ಲಿ ಇರ್ತಾರೆ, ಅವರು ಗಮನಿಸಬೇಕಾಗಿತ್ತು.
ಆದರೆ ಅದರ ಸಂಪೂರ್ಣ ತಪ್ಪು ಆ ಪಾರ್ಕಿಂಗ್ ಸ್ಥಳದಲ್ಲಿ ವಾಹನಗಳನ್ನು ನಿಲ್ಲಿಸುವ ಸ್ಥಳದಲ್ಲಿ ಮಲಗಿರುವಂತಹ ಸ್ವಾಮಿಗಳ ತಂಡ ಎಂದರೆ ತಪ್ಪಾಗಲಾರದು. ಈಗ ಯಾರದ್ದೋ ತಪ್ಪು, ಯಾರದ್ದೋ ಒಂದು ಅಚಾತುರ್ಯ, ಆದರೆ ಅನಾಹುತ ಆಗಿದ್ದು ಮಾತ್ರ ಎರಡು ಪುಟ್ಟ ಕಂದಮ್ಮಗಳಿಗೆ ಬೆಳೆದು ಆ ಒಂದು ಭವಿಷ್ಯವನ್ನು ಕಾಣಬೇಕಾಗಿತ್ತು. ಅವರ ಮನೆಯ ಕುಟುಂಬ ಹೇಗಿರಬಹುದು ಎಂಬುದನ್ನು ಊಹಿಸಿಕೊಳ್ಳಿ. ಅದಕ್ಕಾಗಿ ತಾವು sabarimala ಯಾತ್ರೆಯನ್ನು ಮಾಡಲಿಬಹುದಿರ್ಬೋದು, ಬೇರೆ ಒಂದು ಸ್ಥಳಗಳಲ್ಲಿ ಯಾವುದೇ ಒಂದು ತೀರ್ಥಕ್ಷೇತ್ರಗಳಿರ್ಬೋದು, ಪ್ರವಾಸ ಇರ್ಬೋದು, ಅಂತಹ ಸಂದರ್ಭದಲ್ಲಿ ಕೆಲವೊಂದು ಸುರಕ್ಷತಾ ಕ್ರಮಗಳು ಮಾನವನಿಗೆ ಬುದ್ಧಿ ಕೊಟ್ಟಿರ್ತಾರೆ. ಆ ಬುದ್ಧಿಯ ಅನುಸಾರವಾಗಿ ನಡ್ಕೋಬೇಕು. ಅದನ್ನು ಹೊರತುಪಡಿಸಿ ಸ್ವಾಮಿ ನಾನು ಬೇಲಿ ಹಾರ್ತೀನಿ, ಬೇಲಿ ಹಾರಕ್ಕೆ ಹೋಗಿ ನನಗೆ ಅಲ್ಲಿ ಸೊಂಟಕ್ಕೆ ಏನೋ ಒಂದು ಮೊಳೆ ಚುಚ್ಕೊಳ್ತು, ಆವಾಗ ನನಗೆ ಒಂದು ಮರ್ಮಾಂಗಕ್ಕೋ ಅಥವಾ ಬೇರೆ ಒಂದು ಅಂಗಕ್ಕೋ ತೊಂದರೆ ಆಯಿತು, ಇದು ತೊಂದರೆ ಆ ಭಗವಂತ ಕೊಟ್ಟಿದ್ದ ಶಿಕ್ಷೆ ಶಿಕ್ಷೆ ಅಂದರೆ ಅದು ನಿಮ್ಮ ಅಲ್ಪತನಕ್ಕೆ ಮತ್ತೊಂದು ಸಾಕ್ಷಿ. ಯಾಕೆ ಅಂದರೆ ಆ ಭಗವಂತ ನಿಮಗೆ ಬುದ್ಧಿ ಕೊಟ್ಟಿದ್ದಾರೆ. ಆ ಬುದ್ಧಿ ವಿವೇಚನೆಗೆ ಅನುಗುಣವಾಗಿ ತಾವು ಆ ಒಂದು ಸಂದರ್ಭಾನುಸಾರವಾಗಿ ನಿಮ್ಮ ಒಂದು ಏನು ಬುದ್ಧಿ ವಿವೇಚನೆ ಇದೆ ಅದರಂತೆ ನಡ್ಕೋಬೇಕು. ಈ ಕಹಿ ಘಟನೆ ನಡೆಯಬಾರದಿತ್ತು, ನಡೆದಿದೆ. ಅದಕ್ಕೆ ಸಂಪೂರ್ಣವಾದ ಜವಾಬ್ದಾರಿ ಆ ಘಟನೆಗೆ ಕಾರಣಕರ್ತರು ಅಲ್ಲಿ ಮಲಗಿದಂಥ ವ್ಯಕ್ತಿಗಳೇ ಅಂದರೆ ತಪ್ಪಾಗಲಾರದು. ಅವರಿಗೆ ದಣಿವಾಗಿದೆ, ವಿಶ್ರಾಂತಿ ಬೇಕು. sabarimala ಯಾತ್ರೆಯನ್ನು ಹತ್ತಿ ಬೆಟ್ಟ ಹತ್ತಿ ಬಂದಿರ್ತಾರೋ ಅಥವಾ ಬೆಟ್ಟಕ್ಕೆ ಹೋಗ್ತಾ ಇರ್ತಾರೋ, ಏನೋ ಒಂದು ಯಾವ ಕಾರಣದಲ್ಲೋ ದಣಿವಾಗಿರುತ್ತೆ. ಆದರೆ ಸೂಕ್ಷ್ಮ ಸೂಕ್ಷ್ಮವಾದ ಸ್ಥಳದಲ್ಲಿ ಮತ್ತು ಸುರಕ್ಷಿತ ಸ್ಥಳದಲ್ಲಿ ಮಲಗಬೇಕಾದ್ದು ಅನಿವಾರ್ಯ ಕಾರಣ ಮತ್ತು ಮಾಡಲೇಬೇಕಾಗಿತ್ತು. ಆ ಅದನ್ನು ಗಮನಿಸಿ, ಅದನ್ನು ವಿಚಾರವಾಗಿ ತಿಳ್ಕೊಳ್ಳಿ. ಸ್ವಾಮಿ ಶರಣಂ. ಈ ವಿಚಾರದಲ್ಲಿ ಯಾವುದೇ ನಾನು ಯಾರಾದರೂ ಮನಸ್ಸು ನೋಯಿಸಿದರೆ, ತಪ್ಪಿತ್ತಿದ್ರೆ ತಿದ್ದಿ ತೀಡಿ ಕ್ಷಮಿಸಿ. ಸ್ವಾಮಿ ಶರಣಂ. ಸ್ವಾಮಿಯೇ ಶರಣಮಯ್ಯಪ್ಪ.